ಭದ್ರಾವತಿಯಲ್ಲಿ ಒಂದು ಒಳ್ಳೆ ಮೆಸ್ಗಾಗಿ ನೋಡ್ತಾ ಇದ್ದೀರಾ? ಹಾಗಾದರೆ ಈ ಕತೆ ಕೇಳಿ. Hello Food Lovers, ನಿಮಗೆಲ್ಲ ಫುಡ್ ಸ್ಟೋರೀಸ್ಗೆ ಮತ್ತೊಮ್ಮೆ ಸ್ವಾಗತ.
ಲಾಡು ಸಾಲು ಮಹಾಬೇಣಿ ಹೋಳಿಗೆಗಳು ಭಲೇ ಜಿಲೇಬಿ ಮೊದಲು.
ಈ ಮೆಸ್ನ ಹೆಸರು ಲಕ್ಷ್ಮಿ ಮೆಸ್ ಅಂತ ಹೇಳಿ. ಇದು ಬರೋದು ನಮ್ಮ ಭದ್ರಾವತಿಯ ಸಬ್ ರಿಜಿಸ್ಟರ್ ಆಫೀಸ್ ಎದುರುಗಡೆ. ಬನ್ನಿ, ಇಲ್ಲಿ ಏನೇನು ವಿಶೇಷ ಅಂತ ಇಂದಿನ ವಿಡಿಯೋದಲ್ಲಿ ನೋಡೋಣ. Hello Food Lovers, ನಿಮಗೆಲ್ಲ ಲಕ್ಷ್ಮಿ ಮೆಸ್ಗೆ ಸ್ವಾಗತ. ಅಮ್ಮ ನಮಸ್ತೆ.
ನಮಸ್ಕಾರ ಸರ್.
ಲಕ್ಷ್ಮಿ ಮೆಸ್ ಎಷ್ಟು ವರ್ಷದಿಂದ ನಡೆಸ್ತಿದ್ದೀರಾ ಮೇಡಮ್?
ಸರ್, ಇಪ್ಪತ್ತು ವರ್ಷದಿಂದ ನಡೆಸ್ತಾ ಇದ್ದೀವಿ ಸರ್.
ಲಕ್ಷ್ಮಿ ಮೆಸ್ನ ಹಿಂದಿನ ಕತೆ ಏನು ಮೇಡಮ್?
ನಮ್ಮಮ್ಮ I T I ಕಾಲೇಜಲ್ಲಿ ವರ್ಕ್ ಮಾಡ್ತಾಯಿದ್ರು ಸರ್. ಅಲ್ಲಿನ ಸ್ಟಾಫ್ ಎಲ್ಲ ನಮಗೆ ಒಂದು ಕ್ಯಾಂಟೀನ್ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು, ನಿಮ್ಮ ಮಗಳನ್ನ ಮನೇಲೇ ಇದ್ದಾರಲ್ಲ ಅವ್ರನ್ನ ಕರೆಸಿ ಮೆಸ್ ಮಾ ಕ್ಯಾಂಟೀನ್ ಮಾಡಿಸ್ರಿ ಅಂತ ಹೇಳಿದ್ರು ಸರ್. ಮತ್ತು ಅಲ್ಲಿ ಅಲ್ಲಿಂದ ನಾವು ನೆಕ್ಸ್ಟು ಹಾಗೆ ಹತ್ತು ವರ್ಷ ಅಲ್ಲೇ ಮಾಡ್ತಾಯಿದ್ವಿ ಸರ್. ಆಮೇಲೆ ಬಿ ಎಚ್ ರೋಡಲ್ಲಿ ಮಾಡಿ ಇಲ್ಲಿ ಮಾಡ್ತಾಯಿದ್ದೀವಿ ಸರ್. ಇವಾಗ ಚನ್ನಗಿರಿ ರೋಡಿಗೆ ಶಿಫ್ಟ್ ಆಗಿದ್ದೀವಿ ಸರ್.
ಅಮ್ಮ, ಲಕ್ಷ್ಮಿ ಮೆಸ್ನ ವಿಶೇಷತೆ ಏನು ಮೇಡಮ್?
ಸರ್, ಎಂಬತ್ತು ರೂಪಾಯಿಗೆ ಫುಲ್ ಮೀಲ್ಸ್ ಸಿಗುತ್ತೆ ಸರ್. ಇಲ್ಲಿ ಸೋಮವಾರ ಹೋಳಿಗೆ ಊಟ ಇರುತ್ತೆ ಸರ್. ಮಂಗಳವಾರದಿಂದ ಶನಿವಾರ ತನಕ ಮುದ್ದೆ ಮತ್ತು ಚಪಾತಿ ಊಟ ಇರುತ್ತೆ. ಮತ್ತು ಹೊರಗಡೆ ಫಂಕ್ಷನ್ಗಳಿಗೆ ಕ್ಯಾಟ್ರಿಂಗ್ ವ್ಯವಸ್ಥೆ ಇರುತ್ತೆ ಸರ್.
ಭದ್ರಾವತಿ ಜನತೆ ರೆಸ್ಪಾನ್ಸ್ ಹೇಗಿದೆ ಅಮ್ಮ?
ಸರ್, ಭದ್ರಾವತಿಯಲ್ಲಿ ಇದು ಎಂಬತ್ತು ರೂಪಾಯಿಗೆ ಫುಲ್ ಮೀಲ್ಸ್ ಇರೋದ್ರಿಂದ ಮತ್ತು ರೈಸ್ Quality ಚೆನ್ನಾಗಿರೋದ್ರಿಂದ ಡೈಲಿ ಕಸ್ಟಮರ್ಸ್ ಬರ್ತಾ ಇರ್ತಾರೆ. ಮತ್ತು ಸಬ್ ರಿಜಿಸ್ಟರ್ ಆಫೀಸ್ ಆಪೋಸಿಟಲ್ಲಿ ಇರೋದ್ರಿಂದ ಬೇರೆ ಬೇರೆ ದಿನ ದಿನ ಬೇರೆ ಊರುಗಳಿಂದ ರಿಜಿಸ್ಟ್ರಿಗೆ ಅಂತ ಬಂದವರೆಲ್ಲ ಊಟ ಮಾಡ್ಕೊಂಡೋಗಿ ತುಂಬ ಚೆನ್ನಾಗಿದೆ ಅಂತ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಸರ್.
ಸರ್, ನಮ್ಮಲ್ಲಿ ಫುಡ್ ಕಲರ್ಸ್ ಆಗಲಿ ಸೋಡಾ ಯಾವುದು ನಾವು ಯೂಸ್ ಮಾಡಲ್ಲ. ಮನೆ ಮಾದರಿ ಥರದೇ ಊಟ ಇರುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್, ಈವನ್ ಗ್ಯಾಸ್ಟ್ರಿಕ್ ಯಾವುದೂ ಇರಲ್ಲ. ಹಾಗಾಗಿ ಡೈಲಿ ಕಸ್ಟಮರ್ಸೇ ನಮ್ಮ ಮೆಸ್ಸಿಗೆ ಊಟಕ್ಕಂತಾನೆ ಬರ್ತಾರೆ, ನಮಗೆ ಯಾವುದು ಪ್ರಾಬ್ಲಮ್ ಇಲ್ಲ ಅಂತ. So we give importance to natural product.
ಅಮ್ಮ, ಲಕ್ಷ್ಮಿ ಮೆಸ್ ಭದ್ರಾವತಿಯಲ್ಲಿ ಎಲ್ಲಿ ಬರುತ್ತಮ್ಮ?
ಸರ್, ಇದು ತುಂಬ simple sir. Channagiri road, sub register office opposite, Bhadravati sir.
Thanks ಅಮ್ಮ, all the best.
Thank you sir. Lakshmi mess.
ಈಗ ಭದ್ರಾವತಿಯ ಲಕ್ಷ್ಮಿ ಮೆಸ್ ಊಟನ ಸವಿಯೋಕೆ ರೆಡಿಯಾಗಿದ್ದೀವಿ. ಊಟ ಬಂದಿದೆ. ಇಲ್ಲಿ ಇವರು ಒಂದು ಊಟಕ್ಕೆ ಎಂಬತ್ತು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಅನ್ಲಿಮಿಟೆಡ್ ಊಟನ ಕೊಡ್ತಾರೆ. ಅದು ಚಪಾತಿ ಊಟ ಅಥವಾ ಮುದ್ದೆ ಊಟ. ಅದು ಸೋಮವಾರ ನಿಮಗೆ ಹೋಳಿಗೆ ಊಟನ ಕೊಡ್ತಾರೆ ಅದೇ ರೇಟಿಗೆ. ಬಟ್ ಅವತ್ತು ನಿಮಗೆ ಚಪಾತಿ ಅಥವಾ ಮುದ್ದೆ ಇರೋಲ್ಲ, ಬರೀ ಹೋಳಿಗೆ ಊಟ. ಬನ್ನಿ, ಊಟ ಹೇಗಿದೆ ಅಂತ ಟ್ರೈ ಮಾಡೋಣ. ಮೊದಲಿಗೆ ಮುದ್ದೆನ ಟ್ರೈ ಮಾಡೋಣ. ವಾವ್, ಮುದ್ದೆ ಅಂತೂ ಬೆಣ್ಣೆ ಥರ ಇದೆ, ಅಷ್ಟು ಸಾಫ್ಟಾಗಿದೆ, ಬಿಸಿ ಬಿಸಿ ಮುದ್ದೆ. ಜೊತೆಗೆ ಇವತ್ತು ಸೊಪ್ಪಿನ ಸಾರನ್ನ ಮಾಡಿದ್ದಾರೆ. ಸೊಪ್ಪಿನ ಸಾರಲ್ಲಿ ಡಿಪ್ ಮಾಡಿಕೊಂಡು ಮುದ್ದೆನ, ಹ್ಞೂ ಅದೆಷ್ಟು ಸಾಫ್ಟಾಗಿದೆ ಅಂತಂದರೆ ಬಾಯಿಗೆ ಹಾಕ್ತಿದ್ದಂಗೆ ಆರಾಮಾಗಿ ನುಂಗ್ಬೋದು, ಯಾವುದೂ ತೊಂದರೆ ಇಲ್ಲ. ಹಾಗೆ ಸೊಪ್ಪಿನ ಸಾರು ಜೊತೆ ಅಂತೂ ನಿಮ್ಗೆ ಗೊತ್ತೇ ಇದೆ, ಆ ವಂಡರ್ಫುಲ್ ಕಾಂಬಿನೇಷನ್ ಸೊಪ್ಪಿನ ಸಾರು ಜೊತೆ. ಈಗ ಚಪಾತಿನ ಟ್ರೈ ಮಾಡೋಣ. ಚಪಾತಿನೂ ಕೂಡ ಇವರು ಇಲ್ಲೇ ಪ್ರಿಪೇರ್ ಮಾಡ್ತಾರೆ, ಯಾವುದು ಕೂಡ ಹೊರಗಡೆನ ತರಿಸೋಲ್ಲ. ಚಪಾತಿ ಜೊತೆ ಇವತ್ತು ಕಾಂಬಿನೇಷನ್ ಆಗಿ ಅವರೆಕಾಳು ಆಲೂಗಡ್ಡೆ ಸಾಗು ಮಾಡಿದ್ದಾರೆ. ಬನ್ನಿ ಟ್ರೈ ಮಾಡೋಣ. ನೋಡೋಕ್ಕೆಂತೂ ಅದ್ಭುತವಾಗಿದೆ.
ಹ್ಞೂ ಸ್ವಲ್ಪ ಸ್ಪೈಸಿ ಆಗಿದೆ. ಚಪಾತಿ ಜೊತೆ ಅಂತೂ ಅಲ್ಟಿಮೇಟ್ ಕಾಂಬಿನೇಷನು, ಬಟ್ ಟೇಸ್ಟ್ ಅಂತೂ ಅಲ್ಟಿಮೇಟ್. ನೀವು ನನಗೆ ಕೇಳೋದಾದರೆ ನಿಮ್ಗೆ ಮುದ್ದೆ ಇಷ್ಟ ಆದರೆ ಮುದ್ದೆ ತೊಗೊಳ್ಳಿ, ಚಪಾತಿ ಇಷ್ಟ ಆದರೆ ಚಪಾತಿ ತೊಗೊಳ್ಳಿ. ಎರಡು ಟೇಸ್ಟ್ ಕೂಡ ಅಲ್ಟಿಮೇಟ್ ಆಗಿದೆ, ಟಾಪ್ ನಾಚ್ ಅಂತಲೇ ಹೇಳ್ಬೋದು. ಈಗ ಊಟದ ಜೊತೆ ಒಂದು ಡ್ರೈ ಪಲ್ಯನ ಕೊಡ್ತಾರೆ. ಇವತ್ತು ಎಲೆಕೋಸ್ ಪಲ್ಯನ ಮಾಡಿದ್ದಾರೆ. ಹ್ಞೂ ಇದು ತೀರಾ ಸ್ಪೈಸಿ ಆಗಿಲ್ಲ, ಮೆಲೋಡೌನ್ ಆಗಿದೆ. ಅದ್ರ ಜೊತೆ ಹಾಕಿರೋ ಫ್ರೆಶ್ ಆಗಿ ತುರಿದಿರೋ ತೆಂಗಿನ ತುರಿ ಟೇಸ್ಟ್ ಅಂತೂ ಇನ್ನೊಂದು ಲೆವೆಲಿಗೆ ತೊಗೊಂಡೋಗ್ತಾ ಇದೆ. ಎಲೆಕೋಸ್ ಪಲ್ಯ it's a very tricky thing. ಅಷ್ಟೇ ಚೆನ್ನಾಗಿ ಮಾಡ್ಬೋದು, ಕೆಲವರು ಅಷ್ಟೇ ಕೆಟ್ಟದಾಗ ಕೂಡ ಮಾಡ್ತಾರೆ. ಬಟ್ ಇಲ್ಲಿ ಅದ್ಭುತವಾಗಿದೆ. ಎಸ್ಪೆಷಲಿ ಆ ಕಾಯಿ, ಫ್ರೆಶ್ ಆಗಿ ತುರಿದಿರೋ ಕಾಯಿ ಆ ಟೇಸ್ಟ್ನ ಇನ್ನೊಂದು ಲೆವೆಲಿಗೆ ತೊಗೊಂಡೋಗ್ತಾ ಇದೆ. ಅದ್ಭುತ. ಈಗ ನೆಕ್ಸ್ಟ್ ನಾವು ಚಿತ್ರಾನ್ನ ಟ್ರೈ ಮಾಡೋಣ. ನಿಂಬೆಹಣ್ಣು ಚಿತ್ರಾನ್ನ ಜೊತೆಗೆ ಸಾಕಷ್ಟು ಫ್ರೈ ಮಾಡಿರೋ ಕಡಲೆ ಬೀಜ ಮತ್ತು ಕಡಲೆಬೇಳೆನ ಹಾಕಿದ್ದಾರೆ, ಜೊತೆಗೆ ಕರಿಬೇವು ಕೂಡ. ಹ್ಞೂ ಸಖತ್ತಾಗಿದೆ. ಹ್ಞೂ ಸೂಪರ್. ಚಿತ್ರಾನ್ನ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಈ ಲಕ್ಷ್ಮಿ ಮೆಸ್ ಬೇರೆ ಯಾರ್ದು ಅಲ್ಲ, ನಮ್ಮ ಶಿವಮೊಗ್ಗದಲ್ಲಿರೋ ಜಯಲಕ್ಷ್ಮಿ ಮೆಸ್ನ ಓನರ್ನ ತಾಯಿಯವ್ರದ್ದೇ. ಇದು ಲಕ್ಷ್ಮಿ ಮೆಸ್ಸು, ಶಿವಮೊಗ್ಗದಲ್ಲಿರೋದು ಜಯಲಕ್ಷ್ಮಿ ಮೆಸ್ಸು. ಚಿತ್ರಾನ್ನ ಟೇಸ್ಟ್ ಅಂತೂ ಎರಡು ಸೇಮ್ ಟು ಸೇಮ್, ಅಲ್ಲೂ ಅಲ್ಟಿಮೇಟ್ ಆಗಿತ್ತು, ಇಲ್ಲೂ ಅಲ್ಟಿಮೇಟ್ ಆಗಿದೆ. ನೀವು ಶಿವಮೊಗ್ಗದಲ್ಲಿದ್ದರೆ ಜಯಲಕ್ಷ್ಮಿ ಮೆಸ್ಸಿಗೆ ಹೋಗಿ, ಭದ್ರಾವತಿಲಿದ್ದರೆ ಲಕ್ಷ್ಮಿ ಮೆಸ್ಸಿಗೆ ಬನ್ನಿ. ಈಗ ರೈಸ್ನ ಟ್ರೈ ಮಾಡೋಣ. ರೈಸ್ ಜೊತೆ ಸೊಪ್ಪಿನ ಸಾರು ಆಲ್ವೇಸ್ ಎ ಬೆಸ್ಟ್ ಕಾಂಬಿನೇಷನ್, ನನಗಂತೂ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ನಮ್ಮ ಮುದ್ದೆ ಜೊತೆ ತಿಂದಾಗಂತೂ ಸೇರ್ ಸಾರು ತುಂಬ ಅಲ್ಟಿಮೇಟ್ ಆಗಿತ್ತು. ಬನ್ನಿ ಟೇಸ್ಟ್ ಮಾಡೋಣ. ಹ್ಞೂ ಬಿಸಿ ಬಿಸಿ ಅನ್ನ, ಆ ರೈಸ್ Quality ಕೂಡ ಜಯಲಕ್ಷ್ಮಿ ಸರ್ ಥರನೇ ಈ may may be same quality rice ಅನಿಸುತ್ತೆ. ರೈಸ್ Quality ಮಾತ್ರ ಅದ್ಭುತವಾಗಿದೆ. Wow, what a combination, ಸಖತ್ತಾಗಿದೆ ರೀ ಸಾರು. ಮತ್ತು ಇವರಿಗೆ ದಿನಕ್ಕೊಂದು ಸಾರನ್ನ ಚೇಂಜ್ ಮಾಡ್ತಾರೆ. ಇಲ್ಲಿ ಸಾರೇ ಸ್ಪೆಷಲ್. ಕೆಲವೊಮ್ಮೆ ಒಬ್ಬಟ್ಟಿನ ಸಾರು, ಕೆಲವೊಮ್ಮೆ ಹುರುಳಿಕಟ್ಟು ಸಾರು, ಕೆಲವೊಮ್ಮೆ ಬಸ್ಸಾರು. ಇವತ್ತು ಸೊಪ್ಪಿನ ಸಾರನ್ನ ಮಾಡಿದ್ದಾರೆ. ಟೇಸ್ಟ್ ಮಾತ್ರ ಇನ್ನೊಂದು ಲೆವೆಲಿಗಿದೆ. ನಮ್ಮ ಶಿವಮೊಗ್ಗ ಫುಡ್ ಸ್ಟೋರೀಸಿಂದ ನಾನು ರೆಕಮೆಂಡ್ ಮಾಡ್ತಾಯಿದ್ದೀನಿ, ನೀವು ಭದ್ರಾವತಿಗೆ ಬಂದರೆ ತುಂಬ ಹಸುವಾಗಿದ್ದರೆ ಬನ್ನಿ, ವಿಸಿಟ್ ಮಾಡಿ. ಹನ್ನೆರಡುವರೆಗೆ ಓಪನ್ ಆಗುತ್ತೆ. ನಮ್ಮ ಭದ್ರಾವತಿಯ ಸಬ್ ರಿಜಿಸ್ಟರ್ ಆಫೀಸ್ ಎದುರುಗಡೆ ಇರೋದು. ಒಂದು ಅದ್ಭುತವಾದ ಫುಲ್ ಮೀಲ್ಸ್ ಎಕ್ಸ್ಪೀರಿಯನ್ಸಿಗೆ you have to visit Lakshmi mess. ತುಂಬಾ ಇಷ್ಟ ಆಯಿತು ನನಗಂತೂ. ಈ ಊಟದ ಜೊತೆ ಒಂದು ಸಂಡಿಗೆ ಕೂಡ ಕೊಡ್ತಾರೆ. See that crispiness.
ಹ್ಞೂ ಸಖತ್ತಾಗಿದೆ ಸಂಡಿಗೆ ಕೂಡ. ಇದು ಫುಲ್ ಮೀಲ್ಸ್ನ ಕಂಪ್ಲೀಟ್ ಪ್ಯಾಕೇಜ್. ಹೊಟ್ಟೆ ಅಲ್ಲದೆ ಮನಸ್ಸು ಕೂಡ ತುಂಬುತ್ತೆ, ಅಷ್ಟು ಚೆನ್ನಾಗಿದೆ ಊಟ. ಜೊತೆಗೆ ನಿಮಗೆ ರಸಮ್ನ ಕೊಡ್ತಾರೆ, ಜೊತೆಗೆ ಮೊಸರು ಕೂಡ ಕೊಡ್ತಾರೆ, ಜೊತೆಗೆ ಒಂದು ಲೋಟ ಮಜ್ಜಿಗೆ ಕೂಡ ಕೊಡ್ತಾರೆ ಕೊನೆಗೆ.
ಖಾಸಗಿ ಬಸ್ ನಿರ್ವಾಹಕರು ಪ್ರತಿದಿನ ಮಧ್ಯಾಹ್ನ ಇಲ್ಲಿ ಇದೇ ಜಾಗಕ್ಕೆ ಊಟಕ್ಕೆ ಬರೋದು, ಲಕ್ಷ್ಮಿ ಮೆಸ್ ಅಂತೇಳಿ. ಎಂಬತ್ತು ರೂಪಾಯಿ ಫುಲ್ ಊಟ. ನಾವು ಯಾವುದಕ್ಕೆ ಅಬ್ಜೆಕ್ಷನ್ ಮಾಡಲ್ಲ. ಚಪಾತಿ ಎಷ್ಟು ಕೇಳಿದ್ರು ಕೊಡ್ತಾರೆ, ನಾವೇನು ಕೇಳಿದ್ರು ಹಾಕ್ತಾರೆ. ಒಂದು ಉತ್ತಮವಾದ ಊಟ ಈ ಭದ್ರಾವತಿಲಿ ನಾವು ನೋಡ್ದಂಗೆ ಚೆನ್ನಾಗಿದೆ ಊಟ, ಅದ್ರಾಗೇನಿದಿಲ್ಲ. ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಎಲ್ಲ ಶುಚಿತ್ವಕ್ಕೆ ಮಹತ್ವ ಕೊಡ್ತಾರೆ.
ಲಕ್ಷ್ಮಿ ಮೆಸ್ ಶುರುವಾಗಿ ಐದು ವರ್ಷ ಆಯಿತು. ಅಲ್ಲಿಂದನೂ ಊಟಕ್ಕೆ ಕಂಟಿನ್ಯೂಷನ್ ಬರ್ತಾನೇ ಇದ್ದೀವಿ. ಆದರೂ ಊಟ ತುಂಬ ಸೂಪರಾಗಿದೆ. ಜೊತೆಗೆ ನಮ್ಮ ಸಬ್ ರಿಜಿಸ್ಟ್ರ್ ಆಫೀಸಿಂದ ಎಲ್ಲರೂ ಕೂಡ ಇಲ್ಲಿಗೆ ಬರ್ತಾರೆ. ಕೆಲವು ಎಲ್ಲ ಅಧಿಕಾರಿಗಳು ವರ್ಗದವರು ಕೂಡ ಇಲ್ಲೇ ಇದ್ದಾರೆ, ಇಲ್ಲಿಗೆ ಬರ್ತಾರೆ, ಎಲ್ಲ ಊಟ ಮಾಡ್ಕೊಂಡು ಹೋಗ್ತಾರೆ. ಒತ್ತು ಭದ್ರಾವತಿಗೆ ಒಟ್ಟಾರೆ ಟೋಟಲಿ ಅತ್ಯುತ್ತಮ ಊಟ.
ನಾನು ಟ್ರೈ ಮಾಡಿದಂಥ ಎಲ್ಲ ಐಟಮ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನೀವು ಭದ್ರಾವತಿಗೆ ಬಂದರೆ, ಭದ್ರಾವತಿಯಲ್ಲಿ ಇದ್ದರೆ, ಹಸುವಾಗಿದ್ದರೆ ಹನ್ನೆರಡುವರೆಗೆ ನಮ್ಮ ಲಕ್ಷ್ಮಿ ಮೆಸ್ ಓಪನ್ ಆಗುತ್ತೆ. ಬನ್ನಿ, ಒಂದು ಅದ್ಭುತವಾದ ಕಂಪ್ಲೀಟ್ ಮೀಲ್ಸ್, ಅಂದರೆ ಕಂಪ್ಲೀಟ್ ಮೀಲ್ಸ್ ಹೊಟ್ಟೆನೂ ತುಂಬುತ್ತೆ, ಮನಸ್ಸು ತುಂಬುತ್ತೆ. ಬನ್ನಿ, ವಿಸಿಟ್ ಮಾಡಿ, ಊಟ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲಕ್ಷ್ಮಿ ಮೆಸ್ನ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ಸ್ಟೋರಿಯೊಂದಿಗೆ. Till then take care, bye bye.